ಸರ್, ನಮಸ್ಕಾರ.
ನಮಸ್ತೆ, ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು ಬೆಂಗಳೂರು ಚಿಕ್ಕಪೇಟೆ ರಜತ ಕಂಪ್ನಿಯಲ್ಲಿ ಬರುತ್ತೆ. ಬೇರೆ ಎಲ್ಲೂ ನಮ್ಮ ಶಾಪ್ ಇರಲ್ಲ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ನಿಮ್ಗೆ ಇನ್ನೂ ಒಂದು ಇಂಪಾರ್ಟೆಂಟ್ ವಿಷಯ ಹೇಳಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ರೋಡ್ ಉದ್ದಕ್ಕೂ ಕರೀರ್ತಾರೆ, ನಿಮ್ ತಲೆನೇ ತಿಂದು ಬಿಡ್ತಾರೆ, ಅಷ್ಟು ಬೇಜಾರು ಮಾಡಿಸ್ಬಿಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ಜೊತೆಗೆ ನಮ್ಮ ರಜತಾ ಕಾಂಪ್ಲೆಕ್ಸ್ ಎಂಟ್ರಿ ಆಗಿ ಆ ಮೆಟ್ಲು ಹತ್ತ ಟೈಮ್ ಅಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಒತ್ತಿ ಒತ್ತಿ ನಾನು ಹೇಳ್ತಾ ಇರ್ತೀನಿ. ಆ ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದ್ರೆ ಫಸ್ಟ್ ಲೆಫ್ಟ್ ಅಲ್ಲಿ ನಮ್ಮ ಶಾಪು ನಿಮ್ಗೆ ಕಾಣಿಸುತ್ತೆ, ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಜೊತೆಗೆ ನಿಮ್ಗೆ ಇನ್ನೂ ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ಸ್ಕ್ರೀನ್ ಮೇಲೆ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮ್ಗೆ 250 ರೂಪಾಯಿ ಸ್ಟಾರ್ಟ್ ಆದ್ರೆ 50,000 ರೂಪಾಯಿವರೆಗೂ ಗಿಫ್ಟಿಂಗ್ ಇಂದ ಹಿಡಿದು ವೆಡ್ಡಿಂಗ್ ವರೆಗೂ ಎಲ್ಲ ವೆರೈಟಿ ಸಿಕ್ಕತ್ತೆ. ಜೊತೆಗೆ ಬ್ಲೌಸ್ ಸ್ಟಿಚಿಂಗು, ಆರಿ ವರ್ಕ್ಸು, ಗೌನು, ಡ್ರೆಸ್ಸು ಇದೆಲ್ಲಾನು ನಮ್ಮಲ್ಲಿ ಇರುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನೀಗ ಫಸ್ಟ್ಗೆ ನಿಮಗೆ ನಾನು ಬ್ಲೌಸ್ ಸ್ಟಿಚಿಂಗ್ ನ ತೋರಿಸ್ತೀನಿ. ನಮ್ಮಲ್ಲಿ ಈ ತರ ಆರಿ ವರ್ಕ್ಸ್ ನ ಮಾಡ್ತೀವಿ. ಸ್ಟಿಚಿಂಗ್ ಬಂದು 500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ವರ್ಕ್ ಬಂದು 800 ರೂಪಾಯಿ ಸ್ಟಾರ್ಟ್ ಆಗುತ್ತೆ. ಇದಕ್ಕೂ ದಾಟಿ ನೀವು ಓನ್ ಆಗಿ ಡಿಸೈನ್ ತಂದ್ರು ಕೂಡ ನಾವು ನಿಮ್ಗೆ ಮಾಡ್ಕೊಡ್ತೀವಿ. ಇದು ಜಸ್ಟ್ ಶಾಂಪಲ್ಗೋಸ್ಕರ ತೋರ್ತಾರ ವೆರೈಟಿ.
ಓಕೆ, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇದು ಜಸ್ಟ್ ಸ್ಯಾಂಪಲ್ ಪೀಸ್ಗಳಾಗಿರ್ತವೆ. ಈ ಥರ ಆರಿ work, blouse stitching, gown stitching ಎಲ್ಲ ಮಾಡಬೇಕು ಅಂದರೆ ನೀವು ಡೆಫಿನೆಟ್ ಆಗಿ ಇಲ್ಲಿ ಬಂದು ಮಾಡಿಸ್ಕೊಂಡು ಹೋಗ್ಬೋದು. ಸೊ ಗೂಗಲಲ್ಲಿ ಅಥವಾ ಇನ್ಸ್ಟಾಗ್ರಾಮ್ನಲ್ಲಿ ನಿಮಗೆ ಫೋಟೋಸ್ ಇದೆ, ಅದೇ ಥರನೇ ಮಾಡಿಸ್ಬೇಕು ಅಂದರೆ ಅದೇ ಥರ ಕೂಡ ನಿಮಗೆ ಮಾಡಿಸ್ಕೊಡ್ತಾರೆ. ಅದು ಅಫೋರ್ಡಬಲ್ ಪ್ರೈಸಲ್ಲಿ. ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ ಮಾಡಿಸ್ಕೊಳ್ಳಿ. ಸೊ ಸೀರೆಗಳನ್ನ ಸ್ಟಾರ್ಟ್ ಮಾಡ್ತಾರೆ ಸರ್?
ಈಗ ನಾನ್ ನಿಮಗೆ ತೋರಿಸ್ತಾ ಇದೀನಿ 10,000 ರೂಪಾಯಿಂದ ಒಂದು 25,000 ರೂಪಾಯಿವರೆಗೂ ಬರ್ತಕ್ಕಂಥ ವೆರೈಟೀಸ್ ಇವತ್ತಿನ ವಿಡಿಯೋದಲ್ಲಿ ಇದರಲ್ಲಿ ನಾನು ನಿಮಗೆ ತೋರಿಸ್ತೀನಿ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ. ಈಗ ತೋರಿಸ್ತಾ ಇರೋದು ನಿಮಗೆ 10ರಿಂದ ಒಂದು 20,000 ರೂಪಾಯಿವರೆಗೂ ವೆರೈಟೀಸ್ ಬರುತ್ತೆ. 10 to 20,000 variety ಅಂತೂ ಮೇಡಮ್ ಒಂದಕ್ಕಿಂತ ಒಂದು ಡಿಫ್ರೆಂಟ್ ವೆರೈಟೀಸ್ ಕೊಡ್ತೀನಿ ಈ ಸಲ.
ಸರ್, ಈ ಸೀರೆ ಸೂಪರ್ ಆಗಿದೆ. ಈ ಬಾರ್ಡರ್ ಸಖತ್ತಿದೆ.
ಈ ಸತಿ ವರಮಹಾಲಕ್ಷ್ಮಿಗೋಸ್ಕರ ಒಳ್ಳೊಳ್ಳೆ ವೆರೈಟಿ ಕೊಡ್ತಾ ಇದ್ದೀನಿ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ.
ಇದೊಂಥರ ಅಥೆಂಟಿಕ್ ಫೀಲ್ ಕೊಡುತ್ತೆ.
ಜೊತೆ ನಮ್ಮಲ್ಲೇ 10 ಸೀರೆ ಮೇಲೆ ಮಿಕ್ಸ್ ಮ್ಯಾಚ್ ಮಾಡಿ ತಗೊಂಡ್ರೆ 10% ಡಿಸ್ಕೌಂಟ್, 25,000 ರೂಪಾಯಿ ಮೇಲೆ ಬಿಲ್ ಮಾಡ್ರೆ, 25%, 25,000 ಬಿಲ್ ಮಾಡಿದ್ರೆ 15% ಫ್ಲಾಟ್ ಡಿಸ್ಕೌಂಟ್, ಜೊತೆಗೆ ಒಂದ್ ಸಾರಿ ಗಿಫ್ಟ್ ಕೂಡ ಕೊಡ್ತಾರೆ. ಬನ್ನಿ, ಇದೆಲ್ಲ ಕೊಡ್ತಾ ಇರೋಂಥ ಆಫರ್ಸ್ ಗಳನ್ನ ಯೂಸ್ ಮಾಡ್ಕೊಳ್ಳಿ, ನಿಮ್ಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇದೆಲ್ಲ ಬಂದು ನಿಮ್ಗೆ ಪ್ರೈಸ್ ಎಲ್ಲ ತುಂಬಾ ರೀಸನಬಲ್ ಪ್ರೈಸ್ ಅಲ್ಲೇ ಕೊಡ್ತಾ ಇದೀನಿ.
ಎಸ್, ಬೆನಿಫಿಟ್ ಜಾಸ್ತಿ ಇದು.
10 to 25,000, 20,000 varieties ಅಂತೂ ಒಂದಕ್ಕಿಂತ ಒಂದ್ ಸಖತ್ತಾಗಿದೆ ನೋಡಿ. ಡಿಸೈನ್ಸ್ ಗಳು ಅಬ್ಸರ್ವ್ ಮಾಡೋ ಲಕ್ಷ ಮಟ್ಟ ಎಲ್ಲ ಫ್ರೆಶ್ ಸ್ಟಾಕ್ ಮಾಡು. 3D Mysuru silk ಕ್ರೇಪಲ್ಲಿ ಬಂದ್ರೆ 3D ನ ನಾನು ಕಾಂಚಿಪುರಂ ಸಾರಿನಲ್ಲಿ ಕೊಡ್ತಾ ಇದೀನಿ. ಈ ವೆರೈಟಿ ಅಂತ ನೀವು ನೋಡ್ಲೇಬೇಕು ಮೇಡಮ್. ಇದು ವೆರೈಟಿ ಆಗಿದೆ, ಆಫ್ ಅಂಡ್ ಆಫ್.
ಮಸ್ತ್ ಐಟಮ್, ಫ್ರೆಶ್ ಸ್ಟಾಕ್. ಎಲ್ಲ ಕಟ್ಟು ಕೂಡ ಓಪನ್ ಆಗಿಲ್ಲ, ಅಷ್ಟು ಚೆನ್ನಾಗಿರೋ ಐಟಮ್. ನೋಡಿ, ಇದು ಟರ್ನಿಂಗ್ ಬಾರ್ಡರ್ ಸಿಲ್ವರ್ ಅಲ್ಲಿ ಮಾಡಿಸಿದೀವಿ. ಇದು ಕೂಡ ಸಖತ್ತಾಗಿದೆ. ನೋಡಿ, ಆಫ್ ಅಂಡ್ ಆಫ್. ಈ ಸಲ ಸಿಲ್ಕ್ ಬ್ರೋಕೆಟ್ ಕೂಡ ತರಿಸಿದ್ವಿ ಕತಾನ್ ಬಾರ್ಡರ್ ಅಲ್ಲಿ.
ಕತಾನ್ ಬಾರ್ಡರ್.
ಕತಾನ್ ಬಾರ್ಡರ್ ಅಂದ್ರೆ ನೋಡಿ, ಇದು ಬಾಡಿ ಬಂದು ಸಿಲ್ಕ್ ಎಂಬೋಸ್ ಬರುತ್ತೆ, ಬಾರ್ಡರ್ ಬಂದು ಕತಾನ್ ಬಾರ್ಡರ್ ಬರುತ್ತೆ. ವೆರೈಟಿ ಅಂತೂ ಸಖತ್ತಾಗಿದೆ. ಕಲರ್ಸ್ ಗಳಂತೂ ಒಂದಕ್ಕಿಂತ ಒಂದ್ ಚೆನ್ನಾಗ್ ಬರ್ತದೆ. ವೆರೈಟೀಸ್ ಅಬ್ಸರ್ವ್ ಮಾಡಿ ಮೇಡಮ್. ಇವಾಗ ನೋಡಿ, ಈ ಬಾರ್ಡರ್ ಅಬ್ಸರ್ವ್ ಮಾಡಿ ಮೇಡಮ್. ಎಲ್ಲ ಈ ಸಲ ಡಿಫ್ರೆಂಟ್ ವೆರೈಟಿ ಕೊಡ್ತಾ ನೋಡಿ. ವಿತೌಟ್ ಬಾರ್ಡರ್ ಡಿಸೈನರ್ ಸಾರಿ ಇದು. ನೋಡಿ, ಇದೊಂದು ಚೆಕ್ಸ್ ಅಲ್ಲಿ ಟೋಟಲಿ ನ್ಯೂ ಚೆಕ್ಸ್. ನೋಡಿ, ಇದು ಲಕ್ಷ ಬುಟ್ಟದಲ್ಲಿ ಡಿಸೈನರ್ ಸಾರಿ ಇದು. ಇದು with lines, designer saree lines. ಈ ಸಲ ಕೊಡ್ತಾರ ಐಟಮ್ ಎಲ್ಲ totally exclusive patterns. Common ಒಂದು ಪೀಸ್ ನಾನು ನಿಮಗೆ ತೋರಿಸ್ತಾ ಇಲ್ಲ ಈ ಸಲ. ನೋಡಿ, ಎಲ್ಲ ಕಟ್ಟು ಓಪನ್ ಆಗದಿಲ್ದಂತ ಐಟಮ್, ಒಂದಕ್ಕಿಂತ ಒಂದ್ ಚೆನ್ನಾಗಿದೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಶುಭಲಕ್ಷ್ಮಿ Silks ರವರ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು.
Turning border. ಈ ಸಾರಿ ಮೇಡಮ್, ಸುಮ್ನೆ ಹಾಗೆ ನೋಡೋದಕ್ಕಿಂತ ಜಸ್ಟ್ ಒಂದೇ ಒಂದ್ಸಲ ಓಪನ್ ಮಾಡ್ತೀವಿ. ಈ ಐಟಮ್ ನೀವು ನೋಡ್ಲೇಬೇಕು. ವೆರೈಟಿ ಆಗಿದೆ ಸಾರಿ. ಈ ಕಾಂಟ್ರಾಸ್ಟ್ ನೋಡೋದಂತೂ ಫುಲ್ ಖುಷಿ ಆಗ್ಬಿಡ್ತೀರ ನೀವು.
ಇಲ್ಲ, ಬ್ರೌನ್ಗೆ ಪಿಂಕ್ ಅವಾ, ಬೇಬಿ ಪಿಂಕ್.
ಸೆಲೆಕ್ಷನ್. ನಾನು ಎಲ್ಲಾ ಸೀರೆ ಓಪನ್ ಮಾಡ್ಲಿಕ್ಕೆ ಆಗಲ್ಲ ನಿಮ್ಗೆ. ಅದಕ್ಕೋಸ್ಕರ ನಾನು ಇದೊಂದ್ ಸಾರಿ ನಿಮ್ ಪರ್ಟಿಕ್ಯುಲರ್ ತೋರಿಸ್ತಾ ಇದೀನಿ. ವೆರೈಟಿ ಅಂತೂ ಒಂದಕ್ಕಿಂತ ಒಂದ್ ಸಖತ್ತಾಗಿದೆ. ಕಲೆಕ್ಷನ್ಸ್ ಹಾಗೆ ಇದೆ, ಜೊತೆ ಕಾಂಟ್ರಾಸ್ಟ್ ಕೂಡ ತುಂಬಾ ಚೆನ್ನಾಗ್ ಬರುತ್ತೆ. ಈ ಸಲ ಅಂತೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ವೆರೈಟೀಸ್ ಫುಲ್ ಆಗಿ ಹಾಕ್ಸಿದೀನಿ. ಬನ್ನಿ, ಖರೀದಿ ಮಾಡಿ, ತುಂಬಾ ಚೆನ್ನಾಗಿದೆ. ನೋಡಿ, ವೆರೈಟೀಸ್ ಗಳಿಂದ ಅಬ್ಸರ್ವ್ ಮಾಡ್ತಾ ಹೋಗಿ, ಕಲರ್ ಅಬ್ಸರ್ವ್ ಮಾಡಿ.
ಸೊ ಫ್ರೆಂಡ್ಸ್, ಬೇಕಾ ಈ ಸೀರೆಗಳೆಲ್ಲ? ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The best collections.
colour
250 ರೂಪಾಯಿಂದ 50,000 ರೂಪಾಯಿ ತನಕ ಎಲ್ಲ ಥರ ಸೀರೆಗಳು ಒಂದೇ ಅಂಗಡಿಯಲ್ಲಿ ಸಿಗುತ್ತೆ.
ಈ ಸ್ಟೈಲ್ ನೋಡಿ.
Designer silk saris.
Designer silk saris.
ಇದೆಲ್ಲ ಬಂದ್ಬಿಟ್ಟು ನಿಮಗೆ ಪ್ಯೂರ್ Kanjeevaram.
ಕಾಂಚೀಪುರಂ sarees. ಈ ಬಾರ್ಡರ್ ಮತ್ತೆ ಈ ಡಿಸೈನ್ ಬುಟ್ಟ ಎಲ್ಲ ಹೊಸ ಸ್ಟೈಲ್ಸ್. ಜೊತೆಗೆ ನಿಮ್ಗೆ ಈ ಸಲ ಒಂದು ಫ್ಯಾನ್ಸಿ ವೆರೈಟಿ ಕೂಡ ತೋರಿಸ್ತಾ ಇದೆ ನೋಡಿ. Designer saree, latest variety. ಈ ಕಾಂಟ್ರಾಸ್ಟ್ ನೀವು ಅಬ್ಸರ್ವ್ ಮಾಡ್ಬೇಕು. ಈ ಕಾಂಟ್ರಾಸ್ಟ್ ಅಬ್ಸರ್ವ್ ಮಾಡಿದ್ರೆ ನಿಮಗೆ ಬಹಳ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ನೋಡಿ, ಕೆಲವೊಂದು ಸಾರಿಗಳು ನಾನು ನಿಮ್ಗೆ ಓಪನ್ ಮಾಡ್ತೀನಿ, ಯಾಕಂದ್ರೆ ಈ ಐಟಮ್ಗಳು ನೀವು ಓಪನ್ ಮಾಡಿ ನೋಡ್ಬೇಕು. ಇದೆಲ್ಲ ಬಂದು ಸೆಲೆಬ್ರಿಟಿ ಕಾಂಟ್ರಾಸ್ಟ್.
ಓಕೆ, ಡಿಫ್ರೆಂಟ್ ಆಗಿದೆ ಸರ್ ನೀವು ಹೇಳಿದ್ದು. ನಾವು ಲೈಕ್ ನಮ್ಗೆ ಐಡಿಯಾನೇ ಇರೋದಿಲ್ಲ, ಇದಕ್ಕೆ ಇದು ಕಾಂಬಿನೇಷನ್ ಅನ್ನೋ ಹತ್ರ ಅದು.
ಇದು ಹೆಂಗೆ ಅಂದ್ರೆ ಪ್ಲೈನ್ ದೋಸೆ ಒಳಗಡೆ ಇದು ಪಲ್ಯ ಇಟ್ರೆ ಮಸಾಲೆ ದೋಸೆ ಕಾಣುತ್ತಲ್ಲ, ಆ ತರ. ಯಾಕಂದ್ರೆ ಓಪನ್ ಮಾಡಿದ್ಮೇಲೆ ಲುಕ್ ಗೊತ್ತಾಗೋದು. ಹಾಗೆ ಈ ವೆರೈಟಿ ನಿಮ್ಗೆ ಇಲ್ಲಿ ನೋಡಿ, ಫೋಲ್ಡಿಂಗ್ ಅಲ್ಲಿ ಇಟ್ರೆ ಏನು ಕಾಣಿಸಲ್ಲ. ಅದೇ ಓಪನ್ ಮಾಡಿ ನೋಡಿ, ಎಷ್ಟು ಚೆನ್ನಾಗಿದೆ. Variety contrast, different contrast. ಒಂದಕ್ಕಿಂತ ಚೆನ್ನಾಗಿದೆ. ಅದಕ್ಕೋಸ್ಕರ ನಾನು ಎಲ್ಲಾ ಸೀರೆ ನಿಮ್ಗೆ ಓಪನ್ ಮಾಡಿ ತೋರ್ಸ್ಬೇಕಂತಂದ್ರೆ ನಿಮ್ಗೆ ನೋಡ್ಲಿಕ್ಕೆ ಆಗಲ್ಲ. ಆ ಉದ್ದೇಶಕ್ಕೋಸ್ಕರ ನಾನು ಏನ್ ಮಾಡ್ತೇನೆ, ಫೋಲ್ಡಿಂಗ್ ಅಲ್ಲಿ ಇಡ್ತಾ ಇದೀನಿ. ಬನ್ನಿ, ಒಂದೊಂದು ಸೀರೆಗಳನ್ನ ಓಪನ್ ಮಾಡಿ ನೋಡಿ, ನೀವು ಖುಷಿ ಆಗ್ಬಿಡ್ತೀರ. ಅಷ್ಟು ಚೆನ್ನಾಗಿದೆ ವೆರೈಟೀಸ್ ನೋಡಿ. ಎಲ್ಲ ಹೆಂಗೆ ನೋಡಿ, ಇದು ನೋಡಿ, ಓವರ್ ಆಲ್ ಡಿಸೈನರ್ ಸಾರಿ. ಒಂದಕ್ಕಿಂತ ಸೂಪರ್ ಐಟಮ್ಸ್.
ಈ ಕಾಂಟ್ರಾಸ್ಟ್ ನೋಡಿ ಮೇಡಮ್ ಹೇಗಿದೆ.
ಸೊ ಫ್ರೆಂಡ್ಸ್, ಇದೆಲ್ಲ ಬೇಕಾ? ಈ ಸೀರೆಗಳೆಲ್ಲ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The best collections. ಏನ್ ಪ್ರೈಸ್ ಇದೆಲ್ಲ?
ಮೇಡಮ್, ಇದೆಲ್ಲ ನಿಮಗೆ 10,000 ರೂಪಾಯಿನ ಸ್ಟಾರ್ಟ್ ಆದ್ರೆ ಒಂದು 20,000 ರೂಪಾಯಿ ಒಳಗಡೆ ಸಿಕ್ಬಿಡುತ್ತೆ.
ಓಕೆ, 10ರಿಂದ 20,000 ರೂಪಾಯಿ ಕಲೆಕ್ಷನ್ಸ್ ಇದಾಗಿರುತ್ತೆ. ಯಾರಿಗಾದ್ರು ಇಷ್ಟ ಆಯ್ತಾ? ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಈಗ ನಾನ್ ನಿಮಗೆ ಸ್ಟಾರ್ಟ್ ಮಾಡ್ತಾ ಇದೀನಿ pure brocade saree with Kanchipuram saree with silk mark ಆಗಿರ್ತಕ್ಕಂಥದ್ದು. ಜರಿ ಕೂಡ ಪ್ಯೂರ್ ಬರುತ್ತೆ ನಿಮ್ಗೆ ಇದು. ಇದ್ರ ಬೆಲೆ ನಿಮಗೆ ಸ್ಟಾರ್ಟ್ ಆಗುತ್ತೆ 12,000 ರೂಪಾಯಿಂದ ಸ್ಟಾರ್ಟ್ ಆದ್ರೆ ಅಪ್ ಟು ನಿಮ್ಗೆ ಒಂದು 50,000 ರುಪೀಸ್ ವರ್ಗು ಈ ಸಲ ವೆರೈಟೀಸ್ ಕೊಡ್ತೀನಿ. 50,000 ರೂಪಾಯಿಗೂ ವೆರೈಟೀಸ್ ಇದೆ.
ಹಾ ಹಾ
ಎಲ್ಲ ಒಂದಕ್ಕಿಂತ ಒಂದ್ ಸಖತ್ತಾಗಿ ಬರುತ್ತೆ. ಬಟ್ ಈ ವೆರೈಟಿ ಈಗ ನಾನ್ ನಿಮಗೆ ಕೊಡ್ತಾ ಇರೋದು 10ರಿಂದ ಒಂದು 25 30ರ ಒಳಗಡೆ price. 10 to 25. Varieties ಅದು ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ವಿತ್ ಅಟಾಚ್ಡ್ ಕಾಂಟ್ರಾಸ್ಟ್, ಪ್ರತಿಯೊಂದು ಅಟಾಚ್ಡ್ ಕಾಂಟ್ರಾಸ್ಟ್ ಬರುತ್ತೆ. Pure silk, pure zari, beautiful item, ಸಖತ್ತಾಗಿದೆ. ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ ನೋಡಿ. ಕಲರ್ಸ್ಗಳು ಅಬ್ಸರ್ವ್ ಮಾಡ್ಲೇಬೇಕು ನೀವು. ಒಂದೊಂದು ಸಾರಿನೂ ಕೂಡ ಬ್ರೈಡಲ್ ಕಲೆಕ್ಷನ್ಸ್ ನೋಡಿ, ಫ್ಯಾನ್ಸಿ ಕಲರ್ಸ್, ಕಾಂಟ್ರಾಸ್ಟ್. ಇದು ರೌಂಡ್ ಬುಟ್ಟ ವಿತ್ ನವಿಲ ನಾಟ್ಯ, ಸೂಪರ್ ಐಟಮು, ಎಕ್ಸ್ಟ್ರಾಡಿನರಿ ಐಟಮು. ಒಂದಕ್ಕಿಂತ ಒಂದ್ ಚೆನ್ನಾಗಿ ಬರುತ್ತೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಕೊಡ್ತಾ ಇದೀನಿ. ಈ ಐಟಮ್ ಅಂತೂ ಹೊಸ್ತಾ ಮಾಡಿಸಿದೆ ಮೇಡಮ್, ಬಹಳ ಚೆನ್ನಾಗಿದೆ ವೆರೈಟಿ. ಸೆಲ್ಫ್ ಅಲ್ಲಿ ಡಿಸೈನರ್ ಸಾರಿ. ನಾನು ನೋಡ್ಬೇಕು ಅನ್ನೋದಕ್ಕಿಂತ ನಮ್ಮ ವೀಕ್ಷಕರು ನೋಡಿ ಹೇಳ್ಬೇಕು. ವೆರೈಟಿ ನೋಡಿ, ಕಲರ್ಸ್ಗಳು ಹೆಂಗಿದೆ. ಎಲ್ಲ ಹೊಸ ಕಲರ್ಸ್ ಮಾಡ್ಸಿದ್ವಿ ಮೇಡಮ್ ಈ ಸಲ. ಎಲ್ಲ ಪೇಸ್ಟಲ್ ಕಲರ್ಸ್ಗಳು, ಒಂದಕ್ಕಿಂತ ಒಂದು ಸೂಪರ್ ಸೂಪರ್ ಕಲರ್ಸ್. ಲ್ಯಾವೆಂಡರ್ ನೋಡಿ ಮೇಡಮ್. ಇದು ನೋಡಿ, sky blue, bottle green.
So ಮದುವೆಗೆ ಯಾರಿಗಾದ್ರೂ ಬೇಕು ಅಥವಾ ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಗ್ರ್ಯಾಂಡ್ ಆಗಿರುವಂಥ ರೇಷ್ಮೆ ಸೀರೆನ ಲಕ್ಷ್ಮಿಗೆ ಉಡಿಸ್ಬೇಕು ಅಂದರೆ ಈ ಥರ ಸೀರೆಗಳೆಲ್ಲ ನೀವು ಖರೀದಿ ಮಾಡ್ಕೊಂಡು ಹೋಗ್ಬೋದು ಫ್ರೆಂಡ್ಸ್.
ಇದು ನೋಡಿ ಮೇಡಮ್.
ಏನು ಸರ್ ಪ್ರೈಸ್ ಇದೆಲ್ಲ?
ಮೇಡಮ್, ಇದೆಲ್ಲ ನಿಮಗೆ ಬಂದು 12,000 ಸ್ಟಾರ್ಟ್ ಆದ್ರೆ ಅರೌಂಡ್ ₹25,000 ಎಂಡ್ ಆಗುತ್ತೆ.
ಓಕೆ, ಸೊ ಫ್ರೆಂಡ್ಸ್, ಇಷ್ಟೊಂದು ಕಲೆಕ್ಷನ್ಸ್ ಇದೆ. Bridal silk sarees, super quality, super design, affordable ಪ್ರೈಸಲ್ಲಿ ಕೊಡ್ತಾ ಇದ್ರೆ ಯಾರಿಗಾದ್ರು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್.
ನಾನ್ ನಿಮಗೆ ಸ್ಟಾರ್ಟ್ ಮಾಡ್ತಾ ಇದೀನಿ bridal collection, tissue celebrity saree with pure silk, pure zari, with silk mark tag.
S. Wow.
ಇದ್ರ ಬೆಲೆ ನಿಮಗೆ ಸ್ಟಾರ್ಟ್ ಆಗತ್ತೆ 12,000 ಇಂದಲೇ ಸ್ಟಾರ್ಟ್ ಆಗುತ್ತೆ.
<laughs>
12,000 ಸ್ಟಾರ್ಟ್ ಆಗುತ್ತೆ. ಅಪ್ ಟು ನಿಮ್ಗೆ 50,000 ರುಪೀಸ್ ವೆರೈಟೀಸ್ ಈ ಸಲ ಕೊಡ್ತೀನಿ.
Super sir.
ಸಖತ್ತಾಗಿದೆ ಸೆಲೆಕ್ಷನ್ಸ್, ಒಂದಕ್ಕಿಂತ ಒಂದು ಸೂಪರ್ ಕಾಂಟ್ರಾಸ್ಟ್ ನೋಡಿ. ಎಲ್ಲ ಲೇಟೆಸ್ಟ್ ಕಲರ್ಸ್ಗಳು.
ಎಸ್.
ಕಲರ್ಸ್ಗಳು ಅಬ್ಸರ್ವ್ ಮಾಡ್ಬೇಕು ನೀವೆಲ್ಲ. Contrast light shades, dark shades ಅನ್ಕೊಂಡು ಸಾಕಷ್ಟು ವೆರೈಟೀಸ್ ಈ ಸಲ ಇದೆ ನೋಡಿ. ಒಂದಕ್ಕಿಂತ ಒಂದು beautiful item, latest varieties, pure tissue celebrity sarees.
Yes, obviously. So friends, ಯಾರಿಗಾದ್ರೂ ಈ ಥರ ಸೀರೆಗಳೆಲ್ಲ ಬೇಕು ಅಂದರೆ ಡೆಫಿನೆಟ್ ಆಗಿ ಬಂದು ಪರ್ಚೇಸ್ ಮಾಡ್ಕೋಬೋದು. ಇದು ನನ್ನ ಪರ್ಸ್ನಲ್ ರೆಕಮೆಂಡೇಶನ್ಸ್.
ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಎಂಥ ಸೀರೆಗಳು ಸಿಗುತ್ತೆ ಅಂದರೆ ಎಲ್ಲ ಥರದ ಸೀರೆಗಳು ಸಿಗುತ್ತೆ. ಬಟ್ ಇವಾಗ ಇವಾಗ ನೋಡ್ತಾ ಇದ್ರಲ್ಲ, ಈ ಕಲೆಕ್ಷನ್ಸ್ ಬಂದ್ಬಿಟ್ಟು ಈ ಪ್ರೈಸ್ಗೆ ಎಲ್ಲೂ ಸಿಗೋದಿಲ್ಲ. ಸೊ ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಸೆಲೆಬ್ರಿಟಿ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳಿಲ್ಲ ಅವೈಲೇಬಲ್ ಇದೆ. ಒಂದು ಕಂಪ್ಲೀಟ್ ಸೆಕ್ಷನ್ನೇ ಬಂದ್ಬಿಟ್ಟು ಅದಕ್ಕೋಸ್ಕರ ಇಟ್ಟಿದ್ದಾರೆ. ಅಷ್ಟೊಂದು ವೆರೈಟೀಸ್ ಇದೆ. ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಲ್ಲ ಹೊಸ ಕಲರ್ಸ್, ಎಲ್ಲ ಹೊಸ ಕಲರ್ಸ್ಗಳು. ಇದೆಲ್ಲ ಬಂದು ಟಿಶ್ಯೂ ನಲ್ಲಿ ಕಾಂಟ್ರಾಸ್ಟ್ ವೆರೈಟಿ ಬರುತ್ತೆ.
ಓಕೆ.
ಈಗ ನೆಕ್ಸ್ಟ್ ಇದೇ ಟಿಶ್ಯೂ ನಲ್ಲಿ ಇನ್ನೂ ಒಂದು ವೆರೈಟಿ ಕೊಡ್ತಾ ಇದೀನಿ, ಮೀನಾ.
ಓಕೆ.
ಮೀನಾ ಟಿಶ್ಯೂ.
ಹಾಂ ಹಾಂ
ನೋಡಿ, ಇದು ಕೂಡ ಸೂಪರ್ ಐಟಮ್ ನೋಡಿ, with contrast Meena tissue item ನೋಡಿ ಮೇಡಮ್ ಹೆಂಗಿದೆ.
ಎಕ್ಸ್ಟ್ರಾಡ್ನರಿ ಆಗಿದೆ sir, seriously.
Silk mark tag, super item ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಇದು ಕೂಡ.
ಹಾಂ ಹಾಂ ಹಾಂ
ಕಲರ್ಸ್ ಗಳಂತ ಟಾಪ್ ನಾಚಡ್ ಕಲರ್ಸ್ ಮೇಡಮ್ ನೋಡಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು. The most ಬ್ಯೂಟಿಫುಲ್ ಸ್ಯಾರೀಸ್ಗಳಿದಾಗಿರ್ತವೆ.
selections ನೀವು ಅಬ್ಸರ್ವ್ ಮಾಡ್ಬೇಕು ಮೇಡಮ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಸಾರಿ ನೋಡಿ.
ಹಾಂ ಹಾಂ
ಹಂಗೆ ಕೂಡ ಬಾಕ್ಸ್ ಅಲ್ಲಿ ನೋಡಿ, ಇದೆಲ್ಲ ಒಂದಕ್ಕಿಂತ ಸೂಪರ್ ಐಟಮ್ ನೋಡಿ. ಇದೆಲ್ಲ ಬಂದು ನಿಮ್ಗೆ
ಹಾಂ
12ರಿಂದ ಸ್ಟಾರ್ಟ್ ಆದ್ರೆ 50,000 ರೂಪಾಯಿಗೂ ಬರುತ್ತೆ. ಈಗ ಇನ್ನೊಂದು ಎಕ್ಸ್ಕ್ಲೂಸಿವ್ ಪ್ಯಾಟರ್ನ್ ಇದ್ರಲ್ಲೇ ಕೊಡ್ತಾ ಇದ್ದೀನಿ, ಟೋಟಲಿ ಎಕ್ಸ್ಕ್ಲೂಸಿವ್ ಪ್ಯಾಟರ್ನ್.
ಹಾಂ ಹಾಂ ಓಕೆ, ಎಕ್ಸ್ಕ್ಲೂಸಿವ್ ಅಂದರೆ ಯಾವ ಥರ ಸರ್ ನೀವು ಹೇಳಲೇಬೇಕು.
ಇದು ಮೇಡಮ್ ನಿಮ್ಗೆ ಸಿಲ್ವರ್ ಅಂಡ್ ಗೋಲ್ಡ್ ಬರುತ್ತೆ, Original original.
ಒರಿಜಿನಲ್. Okay
ಅದಕ್ಕೆ ಈ ಸಲ 12,000 ಇಂದ 50,000 ಅಂತ ಮೆನ್ಷನ್ ಮಾಡಿದ್ದೀನಿ. ಐಟಮ್ ನೋಡಿ ಮೇಡಮ್, ಇದು
ಸರ್, ಇದು ಗೋಲ್ಡ್ ಜರಿ, ಸಿಲ್ವರ್ ಜರಿ ಆ ಥರ ಎಲ್ಲ ಬರುತ್ತಲ್ಲ ಅದು ಸರ್ ರಿಟರ್ನ್ ವ್ಯಾಲ್ಯೂ ಇರುವಂಥ ಸೀರೆ.
same same saree, pure madam, ಇದು 100% ಪ್ಯೂರ್, ಸಖತ್ತಾಗಿರೋ ಐಟಮ್.
ಹಾಂ, ವಾಹ್, ಎಷ್ಟು ಸಾಫ್ಟ್ ಇದೆ, ಫೀಲ್ ಮಾಡ್ಲಿಕ್ಕೆ ಆಗುತ್ತೆ ಸೀರೆಗಳೆಲ್ಲ.
ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್.
ಹಾಂ ಸರ್, ಇವೆಲ್ಲ ಏನು ರೇಂಜ್ ಬರ್ಬೋದು ಸರ್?
ಇದೆಲ್ಲ ಅರೌಂಡ್ ಮೇಡಮ್ ನಿಮಗೆ ಒಂದು 40 ಪ್ಲಸ್ ಬರುತ್ತೆ, 40 ಪ್ಲಸ್ ಬರುತ್ತೆ.
40+. ಹ್ಮ್
ಎಲ್ಲ ಸೆಲೆಕ್ಷನ್ ಸಖತ್ತಾಗಿದೆ ಈ ಸಲ. ಇಲ್ಲಿ ನೋಡಿ, ಒಂದಕ್ಕಿಂತ ಒಂದು ಸೂಪರ್ ಐಟಮ್.
ಹ್ಮ್ ಹ್ಮ್
ಆ ಕಲರ್ಗಳಂತೂ ಟಾಪ್ ನಾಚಡ್ ಆಗಿದೆ ನೋಡಿ.
ಸೊ ಫ್ರೆಂಡ್ಸ್, ಇದೆಲ್ಲ ನೀವು ನೋಡ್ತಾ ಅಂದ್ರಲ್ಲ, ಬಂದ್ಬಿಟ್ಟು ನಿಮಗೆ ಪ್ಯೂರ್ ಸಿಲ್ವರ್ ಝರಿ ಮತ್ತು ಗೋಲ್ಡ್ ಝರಿ. ಸೊ ಗೋಲ್ಡ್ ಇದ್ರಲ್ಲಿ ಮಿಕ್ಸ್ ಆಗಿರುತ್ತೆ ಈ ಥ್ರೆಡಲ್ಲಿ. ಸೊ ಆ ಥರದಲ್ಲಿ ಮಾಡಿರುವಂತಹ ಸೀರೆಗಳಾಗಿರ್ತವೆ. ಯಾರಿಗಾದ್ರೂ ಈ ಸೀರೆಗಳು ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The most beautiful. ಎಲ್ಲ ಕಡೆ ಈ ಸೀರೆಗಳೆಲ್ಲ ಸಿಗೋದಿಲ್ಲ.
ಇದೆಲ್ಲ ಬಂದು ನಿಮ್ಗೆ 3G ಬರುತ್ತೆ ಮೇಡಮ್, 3G sarees.
ಹಾಂ ಹಾಂ 3 gram. So ಇದು ನೋಡ್ತಾ ಇದ್ರಲ್ಲ, ಈ ಸೀರೆಗಳೆಲ್ಲ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
Wow, ಸೂಪರ್ ಕಲರ್ ನೋಡಿ ಮೇಡಮ್ ಇದು
ಎಸ್, ಸೊ ಇಷ್ಟೊಂದು Varieties ಇದೆ.
3G.
ಯಾರಿಗಾದ್ರೂ ಈ ಸೀರೆಗಳು ಬೇಕಾ, ಇಲ್ಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The most beautiful saris ಆಗಿರ್ತವೆ.
Yes madam, ಎಕ್ಸಲೆಂಟ್ ವೆರೈಟೀಸ್ ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸಿದೀನಿ. 10,000 ಇಂದ ಸ್ಟಾರ್ಟ್ ಮಾಡಿ ಅಪ್ ಟು 50,000 ರುಪೀಸ್ ವರೆಗೂ ಏನೇನು ವೆರೈಟೀಸ್ ಬರುತ್ತೆ, ಈ ಎಲ್ಲಾ ವೆರೈಟೀಸ್ ಇವತ್ತಿನ ವಿಡಿಯೋದಲ್ಲಿ ತೋರಿಸಿದೀನಿ. ಇನ್ನೂ ವೆರೈಟೀಸ್ ಗಳೊಂದಿಗೆ ಬರ್ತೀನಿ. ಇವಾಗ ತೋರ್ತಾ ಇರೋ ವೆರೈಟೀಸ್ ಪ್ರತಿಯೊಂದನ್ನು ಟಾಪ್ ನಾಚಡ್ ಆಗಿದೆ. ಈಗ ಬರ್ತಕ್ಕಂಥ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಧಮಾಕ ಪ್ರೈಸ್ ಕೊಟ್ಟಿದೀವಿ, ಧಮಾಕ ಆಫರ್ಸ್ ಕೊಟ್ಟಿದೀವಿ, ಧಮಾಕ ಕಲೆಕ್ಷನ್ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ನಿಮ್ಮ ಆಶೀರ್ವಾದಕ್ಕೋಸ್ಕರ ನಾವು ಕಾಯ್ತಾ ಇರ್ತೀವಿ. ಪ್ರತಿ ದಿವಸ ಒಂದೊಂದು ವಿಡಿಯೋ ನಮ್ಮ ಶಾಪ್ ನಿಂದ ಬರ್ತಾ ಇರ್ತದೆ. ದಯವಿಟ್ಟು ವೀಕ್ಷಣೆ ಮಾಡಿ. ನಮ್ಮ Mode On channel ಕಡೆಯಿಂದ ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಆಗುತ್ತೆ. ಪ್ರತಿ ದಿವಸ ನೋಡಿ ಬಂದು ಆಶೀರ್ವಾದ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮ್ಗೆ ಮುಗಿಸ್ತಾ ಇದ್ದೀನಿ.
Thank you so much sir.